Guys, welcome to the my channel. ನೋಡಿ ಗೈಸ್, ಯೂಟ್ಯೂಬಲ್ಲಿ ಮೊನಿಟೈಸೇಷನ್ನ ಆನ್ ಮಾಡ್ಕೋಬೇಕಂತಂದರೆ 1000 ಸಬ್ಸ್ಕ್ರೈಬರ್ಸ್ ಮತ್ತು 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು. ಕೆಲವೊಂದಿಷ್ಟು ಜನ 2 ಇಲ್ಲ 3 ತಿಂಗಳಲ್ಲಿ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ತಾರೆ. ಆದರೆ ಅವರಿಗೆ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಎಷ್ಟು ಒಳ್ಳೆ ಒಳ್ಳೆ ವಿಡಿಯೋ ಹಾಕಿದ್ರು ಕೂಡ ಅವರ ಒಂದು ವಾಚ್ ಅವರ್ ಇನ್ಕ್ರೀಸ್ ಆಗ್ತಿರಲ್ಲ. ಕೆಲವೊಬ್ಬರು 500 ಅಥವಾ 1000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿ ಅಲ್ಲಿ ಸ್ಟ್ರಕ್ ಆಗಿರ್ತಾರೆ. ಅಂಥವರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದರೆ ನಾನು ಹೇಳೋ ಈ ಟ್ರಿಕ್ಕಿಂದ ನಿಮ್ಮ ಒಂದು ವಾಚ್ ಅವರ್ 1 ವೀಕಲ್ಲಿ ಕಂಪ್ಲೀಟ್ ಆಗುತ್ತೆ. ಯಾವುದೇ ಆ್ಯಪ್ ಅಥವಾ ಯಾವುದೇ ವೆಬ್ಸೈಟಿಂದನೂ ಅಲ್ಲ, ಕೇವಲ ನಿಮ್ಮ ಫ್ರೆಂಡ್ ಮೊಬೈಲ್ ಅಥವಾ ಫಾದರ್ ಮೊಬೈಲಿಂದ. ನಿಮ್ಮ ಫ್ರೆಂಡ್ ಅಥವಾ ಫಾದರ್ ಮೊಬೈಲಿಂದ ಹೇಗೆ ಕಂಪ್ಲೀಟ್ ಮಾಡೋದಂತಂದರೆ, ನೀವು ನಿಮ್ಮ ಚಾನಲಲ್ಲಿರುವ ವೀಡಿಯೋಸ್ನ ಪ್ಲೇಲಿಸ್ಟಿಗೆ ಆ್ಯಡ್ ಮಾಡಿರಬೇಕು. ಒಂದು ವೇಳೆ ನೀವು ಆ್ಯಡ್ ಮಾಡಿಲ್ಲ ಅಂದರೆ ಹೋಗಿ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡೋದು ಗೊತ್ತಿಲ್ಲ ಅಂದರೆ ಈ ವಿಡಿಯೋ ಎಂಡಲ್ಲಿ ನಾನು ಹೇಗೆ ಆ್ಯಡ್ ಮಾಡೋದು ಅಂತ ತಿಳಿಸಿದ್ದೇನೆ. ಆದ್ದರಿಂದ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಗೈಸ್, ಟೈಮನ್ನು ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್.
ನೋಡಿ ಗೈಸ್, ನಿಮ್ಮ ಒಂದು ಚಾನಲನ್ನು ಯೂಟ್ಯೂಬ್ಗೆ ಹೋಗಿ ನಿಮ್ಮ ಫ್ರೆಂಡ್ ಐಡಿ ಅಥವಾ ನಿಮ್ಮದೇ ಆದ ಇನ್ನೊಂದು ಐಡಿಯಲ್ಲಿ ನಿಮ್ಮ ಒಂದು ಚಾನಲನ್ನು ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ಗೆ ಹೋಗಿ ನಿಮ್ಮ ಐಡಿಯಿಂದ ಓಪನ್ ಮಾಡಬೇಡಿ, ನಿಮ್ಮ ಯೂಟ್ಯೂಬ್ ಐಡಿಯಿಂದ ಮಾತ್ರ ಓಪನ್ ಮಾಡಬೇಡಿ, ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ನಿಮ್ಮ ಫ್ರೆಂಡ್ ಐಡಿ ಅಥವಾ ನಿಮ್ಮದು ಇನ್ನೊಂದು ಐಡಿ ಇದ್ದರೆ ಅದರಲ್ಲಿ ಓಪನ್ ಮಾಡ್ಬೋದು. ಇವಾಗ ಪ್ಲೇಲಿಸ್ಟ್ ಅಂತ ಒಂದು ಆಪ್ಷನ್ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಇದನ್ನು ನೀವು ವೀಡಿಯೋನ ಪ್ಲೇಲಿಸ್ಟ್ಗೆ ಆ್ಯಡ್ ಮಾಡಿದರೆ ಮಾತ್ರ ಆ ಆಪ್ಷನ್ ಕಾಣುತ್ತೆ. ಅದರಿಂದ ಆ್ಯಡ್ ಮಾಡಿಲ್ಲ ಅಂದರೆ ಆ್ಯಡ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ವೀಡಿಯೋಸ್ ಬರ್ತವೆ.
Guys, welcome to the my channel.
Click ಮಾಡಿದ್ರೆ ಈ ಥರ ನಿಮಗೆ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲೆ ಸೆಟ್ಟಿಂಗ್ ಅಂತ ಒಂದು ಆಪ್ಷನ್ ಕಾಣುತ್ತೆ ನೋಡಿ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಕ್ವಾಲಿಟಿ ಮತ್ತು ಪ್ಲೇ ಕ್ವಾಲಿಟಿ ಕೆಳಗೆ ಒಂದು ಪ್ಲೇ ಬ್ಯಾಕ್ ಸ್ಪೀಡ್ ಅಂತ ಇದೆ ನೋಡಿ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಈ ಥರ ಬರುತ್ತೆ, 0.25x, 0.5x, 0.5x ಮತ್ತು ನಾರ್ಮಲ್ ಅಂತ.
ನೋಡಿ,
ತುಂಬ ಸ್ಲೋ ಆಗಿ ತುಂಬ ಸ್ಲೋ ಆಗಿ ಓಡುತ್ತೆ. ಆದ್ದರಿಂದ ನೀವು 0.25 ಅಲ್ಲಿ ಎಕ್ಸಲ್ಲಿ ಆನ್ ಮಾಡಿದರೆ
ಅರ್ನ್ ಮಾಡ್ಬೇಕಂತ ಇಂಟ್ರೆಸ್ಟ್ ಇರುತ್ತೆ. ಆದರೆ ಅವರಿಗೆ ಫೇಸ್ ಮತ್ತೆ ವಾಯ್ಸ್ ತೋರ್ಸ
1.25xಲ್ಲಿ ಸ್ಟಾರ್ಟ್ ಮಾಡಿದರೆ ತುಂಬ ಸ್ಪೀಡಲ್ಲೇ ಹೋಗುತ್ತೆ. ಆದ್ದರಿಂದ ನೀವು ವಾಚ್ ಅವರನ್ನು ಬೇಗ ಕಂಪ್ಲೀಟ್ ಮಾಡಬೇಕಂದ್ರೆ 0.25xಲ್ಲಿ ವೀಡಿಯೋನ ಸ್ಟಾರ್ಟ್ ಮಾಡಿ ರಾತ್ರಿ ಬಿಟ್ಟುಬಿಡಿ. ಇದರಿಂದ ಬಿಡೋದ್ರಿಂದ, ನಿಮ್ಮ ರಾತ್ರಿ ಬಿಡೋದ್ರಿಂದ ಈ ವಿಡಿಯೋ 8 ನಿಮಿಷ ಇರೋದ್ರಿಂದ ನಿಮಗೆ 40 ನಿಮಿಷ ವಾಚ್ ಸಿಗುತ್ತೆ, ಟೈಮ್ ಸಿಗುತ್ತೆ. ವಾಚ್ ಅವರಿಗೆ 40 ನಿಮಿಷ ಆ್ಯಡ್ ಆಗುತ್ತೆ. ಆದ್ದರಿಂದ ಈ ಥರ ಮಾಡಿದರೆ ನಿಮಗೆ ನಿಮ್ಮ ಒಂದು ವಾಚ್ ಅವರನ್ನು ಬೇಗ ಕಂಪ್ಲೀಟ್ ಮಾಡ್ಬೋದು. ಆದ್ದರಿಂದ ನೀವು ನಿಮ್ಮ ಫ್ರೆಂಡ್ ಐಡಿಯಿಂದ, ನಿಮ್ಮ ಐಡಿಯಿಂದ ಈ ಥರ ಮಾಡೋಕ್ಕೆ ಹೋಗಬೇಡಿ, ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ನಿಮ್ಮ ಫ್ರೆಂಡ್ ಐಡಿ ಅಥವಾ ನಿಮ್ಮದು ಇನ್ನೊಂದು ಐಡಿ ಇದ್ದರೆ ಬೇರೆ ಮೊಬೈಲಲ್ಲಿ ಮಾಡಿ. ಈ ಥರ 0.25xಲ್ಲಿ ನಿಮ್ಮ ವೀಡಿಯೋವನ್ನು ಬಿಟ್ಬಿಡಿ. ರಾತ್ರಿ ಎಲ್ಲ ಅದು ಓಡೋದ್ರಿಂದ ನಿಮಗೆ ಅವರ್ ಆ್ಯಡ್ ಆಗುತ್ತೆ. ಅದರಿಂದ ಹೀಗೆ ಕಂಪ್ಲೀಟ್ ಮಾಡ್ಬೋದು. ಹೀಗೆ ನಿಮ್ಮ ವೀಡಿಯೋನ ಪ್ಲೇಲಿಸ್ಟಿಗೆ ಹೇಗೆ ಆ್ಯಡ್ ಮಾಡೋಂತ ಅಂದರೆ, ಇವಾಗ ನಿಮ್ಮ ವೀಡಿಯೋ ಮೇಲೆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸೇವ್ ಟು ಪ್ಲೇಲಿಸ್ಟ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ಲೇಲಿಸ್ಟ್ಗೆ ಆ್ಯಡ್ ಮಾಡೋಕ್ಕೆ ಪ್ಲೇಸ್ ಮೇಲೆ ಅಲ್ಲಿ ನ್ಯೂ ಪ್ಲೇಲಿಸ್ಟ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಪಬ್ಲಿಷ್ ಅಂತ ಆದ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದು ನಾನು ಅವಾಗೆ ಮಾಡಿದ್ದೀನಿ, ಅದಕ್ಕೆ ನನಗೆ ಇದು ಕ್ರಿಯೇಟ್ ಆಪ್ಷನ್ನು ಕೊಡುತ್ತಿಲ್ಲ. ಇದು ಕ್ರಿಯೇಟ್ ಮಾಡೋಕ್ಕೆ ನಾನು ಆವಾಗಲೇ ವೀಡಿಯೋನ ಅದರಲ್ಲಿ ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಬೇರೆ ಯಾವುದಾದ್ರೂ ಬರುತ್ತೆ ನೋಡ್ತೀನಿ. ಇದು ಕೂಡ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋಗೂ ಸಹ ನಾನು ಆವಾಗಲೇ ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಪ್ರೈವೇಟ್ ಅಂತ ಇರುತ್ತೆ, ನೀವು ಪಬ್ಲಿಕ್ ಮೇಲೆ ಕ್ಲಿಕ್ ಮಾಡಿ ವಿಡಿಯೋನ ಪ್ಲೇಲಿಸ್ಟಿಗೆ ಆ್ಯಡ್ ಮಾಡಬೇಕು. ಪಬ್ಲಿಕ್ ಆ್ಯಡ್ ಮಾಡೋದ್ರಿಂದ ಎಲ್ಲರೂ ನಿಮ್ಮ ವೀಡಿಯೋನ ನೋಡ್ತಾರೆ. ಆದ್ದರಿಂದ ಇಲ್ಲಿ ಪಬ್ಲಿಕ್ ಅಂತ ಒಂದು ಆಪ್ಷನ್ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ವೀಡಿಯೋನ ಬಿಡಬೇಕು. ಪಬ್ಲಿಕ್ ಇದನ್ನು ನಾನು ಹಾಕಿಬಿಟ್ಟಿದ್ದೀನಿ.
ಈ ಥರ ಮಾಡಿದರೆ ನಿಮ್ಮ ಒಂದು ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಅಂದರೆ ಒಂದು ವೀಕ್ ಅಥವಾ 2 ವೀಕ್ ತೊಗೋಬೋದು. ಈ ಥರ ಮಾಡಿದರೆ, ಕಂಪ್ಲೀಟ್ ಮಾಡಿದರೆ ನಿಮ್ಮ ಫ್ರೆಂಡ್ ಐಡಿಯಿಂದ ಮಾಡಿ, ಈ ಥರ ನಿಮ್ಮ ಫ್ರೆಂಡ್ ಐಡಿಯಿಂದ ಮಾಡಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye friends.